ಎಲ್ರಿಗೂ ನಮಸ್ಕಾರ. Ganika kitchen vlogಗೆ ಸ್ವಾಗತ. ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತೇನು ಮಾಡ್ತಾ ಇದ್ದೀನಿ ಅಂತಂದರೆ ಬೆಂಡೆಕಾಯಿ ಫ್ರೈ ಮಾಡ್ತಾ ಇದ್ದೀನಿ. ಬೆಂಡೆಕಾಯಿನ ತೊಗೊಂಡಿದ್ದೀನಿ, ಒಂದು 200 ಗ್ರಾಮ್ ಅಷ್ಟು ನಾನು ಬೆಂಡೆಕಾಯಿ ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಮಾಡ್ತಾ ಇರೋದು. ಏನಂದರೆ ಬರದೇ ಇರೋರು ಕೂಡ ಮಾಡ್ಕೊಳ್ಬೋದು, ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮಾಡ್ಬೋದು. ಏನಂದರೆ ಈ ರೀತಿಯಾಗಿ ಒಂದು ಬೆಂಡೆಕಾಯಿನಲ್ಲಿ 2 ಹೋಳು ಮಾಡಬೇಕಷ್ಟೇ. ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಜೊತೆಗೆ ಮೆಣಸಿನ್ಕಾಯಿ ಪೌಡ್ರ್ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಪೌಡ್ರ್ ಒಂದು ಕಾಲು ಸ್ಪೂನಷ್ಟು ತೊಗೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಮೆಣಸು ಪೌಡ್ರು, ಪೆಪ್ಪರ್ ಪೌಡ್ರು ತೊಗೊಂಡಿದ್ದೀನಿ. ಧನಿಯಾ powder, garam masala powder, chaat masala powder, chaat masala ಮತ್ತು ಜೀರಾ ಪೌಡ್ರು, ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ, ಜಾಸ್ತಿ ಬೇಡ ಉಪ್ಪು, ಯಾಕಂದರೆ ಅದು ಅಷ್ಟು ಉಪ್ಪು ಬೇಕಾಗಲ್ಲ, ಸ್ವಲ್ಪ ಸಾಕು. ಒಂದು ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬೇಗ ಎಣ್ಣೆ ಇಟ್ಕೊಂಡೇ ಬೇಗ ಮಾಡ್ಕೊಳ್ಬೋದು, ಏನು ಲೇಟೇ ಆಗಲ್ಲ, 5 ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಈಗ ಅಷ್ಟನ್ನು ಎಣ್ಣೆಯಲ್ಲಿ ಹಾಕೊಂಡು ತೇಲಿಸ್ಕೊಳ್ತೀನಿ ನಾನು. ಏನಂದರೆ ಸ್ವಲ್ಪ ಗರಿ ಗರಿಯಾಗಿ ಬರೋ ಹಾಗೆ ತೇಲಿಸ್ಕೊಳ್ಬೇಕು, ಅಂಟಿನ ಅಂಶ ಎಲ್ಲ ಹೋಗ್ಬೇಕು, ಹಸಿ ಇದೆಲ್ಲ ಇರಬಾರ್ದು. ಈ ರೀತಿಯಾಗಿ ಹಾಕ್ಕೊಂಡು ನೀಟಾಗಿ ಸ್ವಲ್ಪನೇ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಳ್ಬಾರ್ದು ಅದಕ್ಕೆ, ಯಾಕಂದರೆ ಬೇಗ ಫ್ರೈ ಆಗಲ್ಲ, ಹಸಿದನ್ನೇ ತೇಲಿಸ್ತಾ ಇರೋದಲ್ವಾ, ಹಂಗಾಗಿ ಆಗಲ್ಲ. ಈ ರೀತಿಯಾಗಿ ನೋಡಿ, ಈ ರೀತಿ ಏನು ಹಾಕೊಳ್ಳೋದಾಗಿಲ್ಲ, ಎಲ್ಲ ತೇಲಿಸ್ಕೊಂಡ್ಮೇಲೆ ಹಾಕ್ಕೊಳ್ಬೇಕಷ್ಟೇ. ಬೇಗ ಅರ್ಜೆಂಟ್ಗೆ ಬರದೇ ಇರೋರು ಕೂಡ ಆರಾಮಾಗಿ ಮಾಡ್ಕೊಳ್ಬೋದು, ಅಷ್ಟು ಈಸಿಯಾಗಿರೋದು. ಕಾಫಿ ಟೀ ಅಂತೂ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಳೆ ಚಳಿಗಾಲದಲ್ಲಿ ಬೇಗ ಮಾಡ್ಕೊಳ್ಬೋದು, ಬೆಂಡೆಕಾಯಿ ಒಂದಿದ್ರೆ ಸಾಕು. ನೋಡಿ, ಈ ರೀತಿ ಫ್ರೈ ಆಗಬೇಕು. ಈ ರೀತಿ ಕರಿಬೇವು ಹಾಕ್ಕೊಂಡು ಅದ್ರ ಜೊತೆಗೆ ಹಾಕ್ಕೋಬೇಕು ಕರಿಬೇವುನು. ಹಾಗೆ ಹಾಕ್ಕೊಂಡು ಕರಿಬೇವು ನೀಟಾಗಿ ನೋಡಿ ಫ್ರೈ ಆಗಬೇಕು. ಹಸಿ ಕರಿಬೇವು ಒಂದು ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೋಬೇಕು, ಕರಿಬೇವು ಸೀಬಾರ್ದು. ಆ ರೀತಿ ಈ ರೀತಿ ಫ್ರೈ ಮಾಡಿಕೊಂಡು ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ, ಎಲ್ಲರೂ ಅಷ್ಟು ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಒಂದ್ಸಲ ಮಾಡ್ಕೊಂಡು ನೋಡಿ, ಮತ್ತೆ ಮತ್ತೆ ಮಾಡ್ಕೊಳ್ತಾ ಇರಬೇಕು ಅನ್ಸುತ್ತೆ. ಏನಂದರೆ ಬೆಂಡೆಕಾಯಿ ಒಂದಿದ್ರೆ ಸಾಕು ಮನೆಯಲ್ಲಿ ಇರೋದೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಮನೇಲಿ ಇದ್ದೇ ಇರುತ್ತೆ, ಅಷ್ಟೇ ಸಾಕು. ಆರಾಮಾಗಿ ವೆರಿ ಸಿಂಪಲಾಗಿ ಮಾಡ್ಕೊಳ್ಬೋದು. ಪೂರ್ತಿ ಎಷ್ಟು ಸಿಂಪಲ್ ಅಂದರೆ ಅಷ್ಟು ಸಿಂಪಲ್ ಆಗಿರುತ್ತೆ. ನೋಡಿ, ಇಷ್ಟೇ ತೇಲಿಸ್ಕೊಂಡು ಇದಕ್ಕೆ ಉಪ್ಪು ಖಾರ ಒಂದು ಬೌಲ್ಗೆ ಎತ್ಕೊಂಡಿದ್ದೀನಿ. ಎಲ್ಲ ಮಸಾಲೆಗಳ್ನ ಇಟ್ಕೊಂಡಿದ್ನಲ್ವ, ಅಷ್ಟು ಮಸಾಲೆಗಳ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಜಸ್ಟ್ ಹಿಂಗೆ ಕುಲುಕ್ಬೇಕಷ್ಟೇ, ಎಲ್ಲ ಕಡೆ ಮಿಕ್ಸ್ ಆಗೋ ಹಾಗೆ ಚೆನ್ನಾಗಿ ಕುಲುಕ್ಬೇಕು. ಒಂದು ಪಾತ್ರೆನಲ್ಲಿ ಹಾಕ್ಕೊಂಡು ಈ ರೀತಿ ಕುಲುಕ್ಬೇಕು. ನೋಡಿ, ಎಷ್ಟು ನೀಟಾಗಿ ಎಷ್ಟು ಕರೆಕ್ಟಾಗಿ ಹದವಾಗಿದೆ, ಕರೆಕ್ಟಾಗಿ ಆಗಿದೆ ಇದು. ನೋಡಿ, ಈ ರೀತಿ ಮುರಿದ್ರೆ ಹಂಗೆ ಮುರ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂದರೆ ಈ ರೀತಿ ಇರಬೇಕು, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳಂತೂ ಅಷ್ಟು ಇಷ್ಟಪಟ್ಟು ತಿಂತಾರೆ ಎಲ್ರೂ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಕರಿಬೇವು ಕೂಡ ಅಷ್ಟೇ ನೀಟಾಗಿ ಫ್ರೈ ಆಗಿದೆ.
ಕರಿಬೇವು ಅಂತೂ ನೋಡಿ ಈ ರೀತಿ ಹೆಂಗೆ ಮುರಿದ್ರೆ ಪುಡಿ ಆಗುತ್ತೆ. ಈ ರೀತಿ ಆಗಬೇಕು ಅಷ್ಟೇ, ಕಸೀಬಾರ್ದು. ಈ ರೀತಿ ಕರೆಕ್ಟಾಗಿ ಆಗಿದೆ. ಈ ರೀತಿ ಫ್ರೈ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಕರೆಕ್ಟಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಈ ರೀತಿ ಮಾಡ್ಕೊಳ್ಳಿ ನೀವು, ಮತ್ತೆ ಮತ್ತೆ ಮಾಡ್ಕೋಬೇಕು ಅನ್ನಿಸ್ತಾನೆ ಇರುತ್ತೆ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.